ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕೈನ್ ಮಾಸ್ಟರ್ ಅಪ್ಲಿಕೇಶನಲ್ಲಿ ಒಂದು ವಿಡಿಯೋ ಎಡಿಟ್ ಮಾಡಿದ್ಮೇಲೆ ಅದು ಮೇಲ್ಗಡೆ ಕೈನ್ ಮಾಸ್ಟರ್ ಅಂತ ಒಂದು ಲೋಗೋ ಬರುತ್ತೆ. ಅದನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ನೀವು ಪ್ಲೇಸ್ಟೋರಿಗೆ ಹೋಗಿ ವಾಟರ್ ಮಾರ್ಕ್ ರಿಮೂವರ್ ಅಂತ ಟೈಪ್ ಮಾಡಿ, ಬರುತ್ತೆ ನೋಡಿ. ಇದರಲ್ಲಿ ನಾನು ಸರ್ಚ್ ಮಾಡ್ತಾ ಇದ್ದೀನಿ, ನೋಡೋಣ ಯಾವುದಕ್ಕೆ ರೇಟಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡೋಣ. ಕೆಲವೊಂದೆಲ್ಲ ರೇಟಿಂಗ್ ಇರುತ್ತೆ, ಮತ್ತು ಯೂಸ್ ಎಷ್ಟು ಮಾಡಿದ್ದಾರೆ, ಎಷ್ಟು ಮಿಲಿಯನ್ ಇದನ್ನು ಯೂಸ್ ಮಾಡ್ಕೊಂಡಿದ್ದಾರೆ ಅಂತಲೂ ಇರುತ್ತೆ. ನೋಡೋಣ, ಯಾವುದು ಇಲ್ಲ. ಫಸ್ಟ್ ಒನ್ ಇದೆಯಲ್ಲ, ಅದು ಚೆನ್ನಾಗಿದೆ, ಅದರಲ್ಲೇ ಮಾಡೋಣ ಇವಾಗ. ಫಸ್ಟ್ ಒಂದಲ್ಲ, ಸೆಕೆಂಡ್ ಒನ್ ಇದೆಯಲ್ಲ ವಾಟರ್ ಮಾರ್ಕ್ ರಿಮೂವರ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಆಗ್ತಾಯಿದೆ. ನಾನು ಅದು ಕಟ್ ಮಾಡಿದ್ದೀನಿ, ಅದು ಮತ್ತೆ ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ, ಹಾಗಾಗಿ ಡೌನ್ಲೋಡ್ ಆಯ್ತು. ಈಗ ಓಪನ್ ಮಾಡ್ಕೊಳ್ಳೋಣ. ಈ ರೀತಿ ಬರುತ್ತೆ ನಿಮಗೆ ವೀಡಿಯೋ ವಾಟರ್ ಮಾರ್ಕ್ ಅಂತೇಳಿ. ಅದರಲ್ಲಿ ಕೆಲವೊಂದು ಫೋಟೋ ವಾಟರ್ ಮಾರ್ಕ್ನು ರಿಮೂವ್ ಬರುತ್ತೆ, ಅದು ವೀಡಿಯೋ ಸಪೋರ್ಟ್ ಮಾಡೋದಿಲ್ಲ, ಬರೀ ಫೋಟೋ ಮಾತ್ರ. ಇಲ್ಲಿ ಮೇಲ್ಗಡೆ ಇಂಟು ಕ್ಲಿಕ್ ಮಾಡಿ. ಬೇಡ ನಮಗೆ, ನಿಮಗೆ ಸಬ್ಸ್ಕ್ರಿಪ್ಷನ್ ಏನು ಬೇಡ. ಅಡ್ವರ್ಟೈಸ್ ಬರ್ತಾ ಇದೆ, ಆಗಲಿ. ನಾನೊಂದು ಆಲ್ರೆಡಿ ಒಂದು ಮಾಡಿದ್ದೀನಿ ವೀಡಿಯೋ ಕೈನ್ ಮಾಸ್ಟರ್, ಅದನ್ನ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ಈ ವಿಡಿಯೋದ ಮೇಲೆ ವಾಟರ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಪಕ್ಕಕ್ಕೆ ಜಸ್ಟ್ ಒಂದು ಟ್ಯಾಪ್ ಮಾಡಿಬಿಟ್ಟು ಕೆಳಗಡೆ ಈ ಥರ ಬಾಕ್ಸ್ ನೀವು ಅಡ್ಜಸ್ಟ್ ಮಾಡ್ಕೊಂಡು, ಆಲ್ರೆಡಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆ ಎಕ್ಸ್ಪೋರ್ಟ್ ಇದೆಯಲ್ಲ, ಎಕ್ಸ್ಪೋರ್ಟ್ ಕೊಡಿ. ಎಕ್ಸ್ಪೋರ್ಟ್ ಕೊಟ್ಟಿದ್ದೀನಿ ನಾನು, ಒಂದು ಸೆಕೆಂಡ್. ಇಲ್ಲಿ ನಿಮಗೆ ಸೈಜ್ ಕೇಳುತ್ತೆ, ನಿಮ್ಗೆ ಯಾವ್ದು ಬೇಕಾದ ಸೈಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ಆಗ್ತಾ ಇದೆ, ವೆಯ್ಟ್ ಮಾಡಿ, 2 ಸೆಕೆಂಡ್ ಆಗಿದೆ. ಇದನ್ನು ಕಟ್ ಮಾಡ್ತೀನಿ ಡೈರೆಕ್ಟ್. ಕಟ್ ಅಂದರೆ ನಾನು ಅದೇ ಅದು 100ವರೆಗೆ ಆಗುತ್ತಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕಟ್ ಮಾಡಿದ್ದೀನಿ. ವೀಡಿಯೋ ನೋಡಿ, ಈಗ ಬಂದಿದೆ ನೋಡಿ, ವಾಟರ್ ಮಾರ್ಕ್ ರಿಮೂವ್ ಆಗಿದೆ. ಕೆಲವು ವೀಡಿಯೋ ಮಾಡಿರ್ತಾರೆ ಕೈನ್ ಮಾಸ್ಟರ್ ಅಂತ ತೋರಿಸಬಾರ್ದು ಅಂತ ಅಂತಾರೆ. ಅದು ಈ ಥರ ಆದಾಗ ಯಾವ ಇದರಲ್ಲಿ ಆ್ಯಪಲ್ಲಿ ನೀವು ಮಾಡಿದ್ರಿ ಅಂತ ಗೊತ್ತಾಗೋದಿಲ್ಲ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನನ್ನು ಒತ್ತಿ.